ಸದ್ಯಕ್ಕೆ ಉತ್ತರ ಕರ್ನಾಟಕದ ಹುಲಿ Balu Belagundi Saregamapa ಶೋನಲ್ಲಿ ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಸೊ ಅವರ ಒಂದು ಹಾಡಿನ ಶೈಲಿ ಇದೆಯಲ್ಲ, ನಿಜಕ್ಕೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಹುಚ್ಚರಾಗ್ಬಿಡ್ತಾರೆ ಇವರ ಒಂದು ಹಾಡು ಮ್ಯೂಸಿಕ್ ಅನ್ನ ಕೇಳಿದ್ರೆ. ಉತ್ತರ ಕರ್ನಾಟಕ ಭಾಗದ ಅದ್ಭುತವಾದಂತ ಜಾನಪದ Singer ಅಂತ ಹೇಳ್ಬೋದು ಇವರು. ಇದಕ್ಕೂ ಮುಂಚೆ ಅಂದ್ರೆ Saregamapa ಶೋ ಬರೋಕ್ಕೂ ಮುಂಚೆನೆ ನೆಕ್ಸ್ಟ್ ಲೆವೆಲ್ ಹೆಸರು ಮಾಡಿದ್ರು. ಇವರ ಒಂದು ಹಾಡುಗಳು ಕೋಟ್ಯಾಂತರ ಜನರು ವೀಕ್ಷಣೆ ಪ್ರತಿದಿನ ಕೂಡ ಮಾಡ್ತಾ ಇರ್ತಾರೆ. ಹಳ್ಳಿಯವ್ರಿಗಂತೂ, ಉತ್ತರ ಕರ್ನಾಟಕ ಭಾಗದವ್ರಿಗಂತೂ ಬಾಳು ಬೆಳಗುಂದಿಯ ಸಾಂಗ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಟ್ರೆಂಡಿಂಗ್ ನಲ್ಲಿ ಹೋಗುತ್ತೆ. ಈಗ ಸದ್ಯಕ್ಕೆ ಸುಮಾರು ಎರಡ್ ಮೂರು ವಾರದಿಂದ Saregamapa ಶೋಗೆ ಎಂಟ್ರಿ ಕೊಟ್ಟಿರುವಂತಹ Balu Belagundi ತುಂಬಾ ಚೆನ್ನಾಗಿ ಹಾಡನ್ನ ಹೇಳುತ್ತಾ ಆ ಜನರ ಇನ್ನಷ್ಟು ಪ್ರೀತಿ ವಿಶ್ವಾಸ ಗಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಅದ್ಭುತವಾದಂತಹ ಮದುವೆ ಕ್ಷಣವನ್ನ ನೋಡ್ತಾ ಇರ್ಬೋದು. ಕೆಲವು ವರ್ಷಗಳ ಹಿಂದೆ ಅಷ್ಟೇ ಇವರು ಮಾಳಶ್ರೀ ಅವರ ಜೊತೆಗೆ ಬಾಳ Balu Belagundi ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಕಳೆದ ವಾರವಷ್ಟೇ Saregamapa ವೇದಿಕೆಯ ಮೇಲೆ ಸೀಮಂತ ಶಾಸ್ತ್ರವನ್ನು ಕೂಡ ಟೀಮ್ ಮೆಂಬರ್ಸ್ ಮಾಡ್ತಾರೆ. ಆಂಕರ್ ಅನುಶ್ರೀ ಅವರು ಸೇರಿದಂತೆ ಪ್ರತಿಯೊಬ್ರು ಕೂಡ ಅಷ್ಟೇನೆ ಖುಷಿಯಾಗಿದ್ದಾರೆ Balu Belagundi ಸಕ್ಸಸ್ ಅನ್ನ ನೋಡಿ. ಎಲ್ರು ಕೂಡ ವಿಶಸ್ ಗಳನ್ನ ತಿಳಿಸ್ತಾ ಇದ್ದಾರೆ. ನಿಮ್ಗೂ ಕೂಡ Balu Belagundi ಸಾಂಗ್ಸ್ ಗಳು ಇಷ್ಟನ ಯಾವ ರೀತಿ ಇರುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಹೇಗೆ ಜೋಡಿ ಆಗಿದೆ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತಹ Singer, ಹಂಡ್ರೆಡ್ ಪರ್ಸೆಂಟ್ ಇವರು ಫಿನಾಲೆಗೆ ಬರೋದು ಗ್ಯಾರಂಟಿ. ಅಕಸ್ಮಾತ್ ಫಿನಾಲೆಗೆ ಬಂದ್ರೆ ಜನರಂತೂ ತುಂಬಾನೇ ಖುಷಿ ಪಡ್ತಾರೆ. ಅವರಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ವೋಟ್ಸ್ ಗಳು ಜಾಸ್ತಿ ಬರುತ್ತೆ. ಮತ್ತೆ ಬೆಂಗಳೂರು ಭಾಗದಲ್ಲೂ ಕೂಡ ಈಗ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಆಗಿದೆ, ಶುರುವಾಗಿದೆ. ಹನುಮಂತನನ್ನೇ ನೋಡ್ದಂಗೆ ಆಗುತ್ತೆ ಸೇಮ್ ಅವರ ಹಾಡುಗಳನ್ನ.